ಯಾನ್ ವಿಶ್ವನಾಥ ಕುಲಾಲ್ ಮಿತ್ತೂರು. ಇತ್ತೆ ಒಂಜಿ Tulu Gazal. ಸುತ್ತುಡಿತ್ತಿನ ಪಸಂದ್ರ ಏತ್ ಪೊರ್ಲುಂಡು ತೂಲ ಬಾಲೆ, ಬಿತ್ತಿಡು ಕೊಡಿತ್ತಿ ದೈಟ್ ಪೂ ಅರ್ಲುಂಡು ತೂಲ ಬಾಲೆ. ಸುತ್ತುಡಿತ್ತಿನ ಪಸಂದ್ರ ಏತ್ ಪೊರ್ಲುಂಡು ತೂಲ ಬಾಲೆ, ಬಿತ್ತಿಡು ಕೊಡಿತ್ತಿ ದೈಟ್ ಪೂ ಅರ್ಲುಂಡು ತೂಲ ಬಾಲೆ. ಎಂಚಿನ ಮಾತ ಮಿತ್ತೆ ದೇಬೆರೆ ಪುರ್ಸದಾದು ಒದಗುಂಡು, ಮಾತ ಅಪ್ಪೆನುಡಲ್ಡು ಮೋಕೆದ ಕರ್ಲುಂಡು ತೂಲ ಬಾಲೆ. ಎಂಚಿನ ಮಾತ ಮಿತ್ತ ದೇಬೆರೆ ಪುರ್ಸದ ಆದು ಒದಗುಂಡು, ಮಾತ ಅಪ್ಪೆನುಡಲುಡು ಮೋಕೆದ ಕರ್ಲುಂಡು ತೂಲ ಬಾಲೆ. ಬೊಡ್ಚಾಂದಿ ಸೊತ್ತು ಪನ್ಪಿನ ಈ ಲೋಕಡೇ ಇಜ್ಜಿಗೆ, ಪ್ರಕೃತಿದ ಪಜ್ಜೆ ಪಜ್ಜೆಗುಲ ಒಂಜಿ ತಿರ್ಲುಂಡು ತೂಲ ಬಾಲೆ. ಬೊಡ್ಚಾಂದಿ ಸೊತ್ತು ಪನ್ಪಿನ ಈ ಲೋಕಡೇ ಇಜ್ಜಿಗೆ, ಪ್ರಕೃತಿದ ಪಜ್ಜೆ ಪಜ್ಜೆಗುಲ ಒಂಜಿ ತಿರ್ಲುಂಡು ತೂಲ ಬಾಲೆ. ಕಾಲೊದ ಚಕ್ರ ಸುತ್ತೊಂದೇ ಉಪ್ಪುಂಡು ತಡೆದಾಂತೆ, ಪಗೆಲು ಪನ್ಪಿನ ಬೊಲ್ಪುದ ಪಿರಾವುಡೆ ಇರ್ಲುಂಡು ತೂಲ ಬಾಲೆ. ಕಾಲೊದ ಚಕ್ರ ಸುತ್ತೊಂದೇ ಉಪ್ಪುಂಡು ತಡೆದಾಂತೆ, ಪಗೆಲು ಪನ್ಪಿನ ಬೊಲ್ಪುದ ಪಿರಾವುಡೆ ಇರ್ಲುಂಡು ತೂಲ ಬಾಲೆ. ನಂಕ್ ತೋಜಿನವು ಬಜೀ ದೂಜಿ ಮನೆತ್ತಾತು ಪನ್ಪೆ ವಿಶ್ವೇ, ನಂಕ್ ತೋಜುನವು ಬಜೀ ದೂಜಿ ಮನೆತ್ತಾತು ಪನ್ಪೆ ವಿಶ್ವೇ. ಆತು ಐಸಿರೊನಿ ಎನ್ನಿನಗನೇ ಮನಸ್ಸು ಮರ್ಲುಂಡು ತೂಲ ಬಾಲೆ. ಆತು ಐಸಿರೊನು ಎನ್ನಿನಗನೇ ಮನಸ್ಸು ಮರ್ಲುಂಡು ತೂಲ ಬಾಲೆ. ಸುತ್ತುಡಿತ್ತಿನ ಪಸಂದ್ರ ಏತ್ ಪೊರ್ಲುಂಡು ತೂಲ ಬಾಲೆ, ಬಿತ್ತಿಡು ಕೊಡಿತ್ತಿ ದೈಟ್ ಪೂ ಅರ್ಲುಂಡು ತೂಲ ಬಾಲೆ. ಸೊಲ್ಮೆಲು.